ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀ ಕೃಷ್ಣನ ಕಥೆಗಳು.
ಏಳನೆಯ ಮಗ ಸುರಕ್ಷಿತನಾಗಿದ್ದರೂ ಆರು ಮಕ್ಕಳನ್ನು ಕಳೆದುಕೊಂಡ ದೇವಕಿ ವಸುದೇವರು ದುಃಖಿಸುತ್ತಿದ್ದರು. ನನಗೆ ಹುಟ್ಟುವ ಇನ್ನೊಂದು ಮಗುವನ್ನು ಕಂಸ ಕೊಲ್ಲುತ್ತಾನೆ, ಅದನ್ನು ಹೇಗೆ ಸಹಿಸಲಿ? ನಮ್ಮ ಏಳನೆಯ ಮಗ ಸುರಕ್ಷಿತವಾಗಿದ್ದಾನೆ. ಎಂಟನೆಯ ಮಗನ ರಕ್ಷಣೆಯ ಬಗ್ಗೆ ಭಯವಾಗುತ್ತಿದೆ. ಭಗವಾನ್ ವಿಷ್ಣುವೇ ನಮ್ಮ ಎಂಟನೆಯ ಮಗನಾಗಿ ಜನಿಸಲಿದ್ದಾನೆ. ಆದರೆ ವಿಷ್ಣುದೇವನೇ ನಮ್ಮ ಮಗನಾಗಿ ಹುಟ್ಟುತ್ತಾನೆ ಎಂದು ತಿಳಿದರೆ ಕಂಸ ಅವನನ್ನು ಸುಮ್ಮನೆ ಬಿಡಲಾರ. ನನ್ನ ಪ್ರೀತಿಯ ಮಗನನ್ನು ಕಳೆದುಕೊಳ್ಳುವುದನ್ನು ನಾನು ಹೇಗೆ ಸಹಿಸಲಿ ಎಂದು ದೇವಕಿ ದುಗುಡದಿಂದ ಹೇಳಿದಳು. ಇದ್ದಕ್ಕಿದ್ದಂತೆ ಆ ಸೆರೆಮನೆಯಲ್ಲಿ ವಿಷ್ಣುವು ಪ್ರತ್ಯಕ್ಷನಾದ. ಅವನ ಮೈಕಾಂತಿಯಿಂದ ಸೆರೆಮನೆ ಬೆಳಗಿತು. ಭಯಪಡಬೇಡ, ದುಃಖಿಸಬೇಡ, ನಿನ್ನ ಮಕ್ಕಳನ್ನು ಕೊಂದವನಿಗೆ ತಕ್ಕ ಶಾಸ್ತಿಯಾಗುತ್ತದೆ. ಕಂಸನ ಕಪಿಮುಷ್ಟಿಯಿಂದ ಮಥುರೆಯ ಜನರನ್ನು ಪಾರು ಮಾಡಲು ನಾನು ಶೀಘ್ರದಲ್ಲಿ ಬರಲಿದ್ದೇನೆ. ದುಷ್ಟ ಕಂಸನಿಂದ ಪಾರು ಮಾಡಲು ನಿನ್ನ ಎಂಟನೆಯ ಮಗನಾಗಿ ಹುಟ್ಟುತ್ತೇನೆ ಎಂದು ಭಗವಾನ್ ವಿಷ್ಣು ನುಡಿದ. ನಂತರ ಇದೆಲ್ಲ ಹೇಗಾಗುತ್ತದೆ ಎಂಬುದನ್ನು ಅವನು ಅವರಿಗೆ ವಿವರಿಸಿದ. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.